ಏನು ಇವತ್ತು ನಮ್ಮ ಮುಳಬಾಗಿಲು ನಗರದಲ್ಲಿ ನಮ್ಮ ಗುರುರಾಜ ಆಸ್ಪತ್ರೆ ಪಕ್ಕದಲ್ಲಿ ನಮ್ಮ ಲೋಕೇಶ್ ಅವರು ಲವ್ ಬೈಟ್ಸ್ ಅಂತ ಚಾಟ್ ಸೆಂಟರ್ ಅನ್ನು ಓಪನ್ ಮಾಡಿದ್ದಾರೆ. ಇಲ್ಲಿ ಎಲ್ಲ ರೀತಿಯಾದ ರುಚಿಕರವಾದ ಚಾಟ್ಸು ಮತ್ತು ಐಸ್ ಕ್ರೀಮು, ಜ್ಯೂಸ್ ಎಲ್ಲ ಸಿಗ್ತದೆ. ಎಲ್ಲ ಯುವಕರುಗೆ ಇಲ್ಲಿ ಒಂದು ಉತ್ತಮವಾದ ಒಂದು ಇಲ್ಲಿ ಕೂತ್ಕೊಂಡು ಅವರೆಲ್ಲ ಏನಾದರೂ ವಿಚಾರಗಳು ಮಾತಾಡ್ಕೊಳ್ಳಿಕ್ಕೆ, ಅದೇ ರೀತಿ ಒಳ್ಳೆ ಒಳ್ಳೆ ಯಾವುದೇ ವಿಚಾರ ಆಗಿರ್ಬೋದು, ಇಲ್ಲಿ ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಒಂದು ಅರ್ಧ ಗಂಟೆ, ಒನ್ ಅವರ್ ಕೂತ್ಕೊಂಡು ಒಂದು ಜ್ಯೂಸ್ ಕುಡಿತಾ, ಒಂದು ಏನಾದ್ರು ತಿಂಡಿಗಳು ತಿಂತಾ ಮಾತಾಡ್ಕೊಳ್ಳೋಕ್ಕೆ ಒಂದು ಒಳ್ಳೆ ಒಂದು ಸ್ಥಳ ಆಗಿದೆ ಇದು ಮುಳಬಾಗಿಲಲ್ಲಿ. ತಾವೆಲ್ಲ ಕೂಡ ಇದನ್ನ ಒಂದು ಉಪಯೋಗಿಸ್ಕೊಳ್ಬೇಕು. ಮುಂದಿನ ದಿನಗಳಲ್ಲಿ ಇದನ್ನ ಏನು ಈ ದಿನ ಓಪನ್ ಮಾಡಿದ್ದಾರೆ ನಮ್ಮ ಲೋಕೇಶ್ ಅವರು, ಅವ್ರಿಗೂ ಒಂದು ಒಳ್ಳೆ ಭವಿಷ್ಯ ರೂಪಿಸ್ಕೊಂಡು ಇದರಲ್ಲಿ ಇನ್ನೂ ಎತ್ತರಕ್ಕೆ ಅವ್ರು ಬೆಳಿಬೇಕು ಅಂತ ಕೂಡ ಆ ದೇವರಲ್ಲಿ, ಆ ಭಗವಂತನಲ್ಲಿ ಬೇಡ್ಕೊಳ್ತಾ, ಅವ್ರಿಗೆ ಮುಂದಿನ ಭವಿಷ್ಯ ಉತ್ತಮವಾಗಿರ್ಲಿ ಅಂತ ಬೇಡ್ಕೊಳ್ತಾ ಇದ್ದೀನಿ. ಅದೇ ರೀತಿ ನಮ್ಮೆಲ್ಲ ಮುಳಬಾಗಿಲು ನಗರದ ಜನತೆಗೆ ತಿಳಿಸೋದೇನೆಂದ್ರೆ, ಇವ್ರದ್ದೊಂದು ಲವ್ ಬೈಟ್ಸ್ ಅಂತ ಒಂದು ವೆಬ್ಸೈಟ್ ಇದೆ. ಅದರ ಮುಖಾಂತರ ನೀವು ಆರ್ಡರ್ ಮಾಡಿದ್ರೆ ತಮ್ಮ ಮನೆ ಕೂಡ ಜ್ಯೂಸು ನಿಮ್ಗೆ ಏನ್ ಬೇಕು, ಇವರಲ್ಲಿ ಏನೇನು ಸಿಗ್ತದೆ ಅದೆಲ್ಲ ಕೂಡ ತಮ್ಮ ಮನೆ ಕೂಡ ಡೆಲಿವರಿ ಮಾಡ್ತಕ್ಕಂಥ ಒಂದು ಆಪ್ಷನ್ ಕೂಡ ಇದೆ. ಅದನ್ನು ಕೂಡ ತಾವೆಲ್ಲ ಕೂಡ ಮೊಟ್ಟ ಮೊದಲನೇದಾಗಿ ಮುಳಬಾಗಿಲಿನಲ್ಲಿ ಈ ತರ ಒಂದು ಆಪ್ಷನ್ ಇಟ್ಟಿರೋದು, ತಾವೆಲ್ಲ ಕೂಡ ಅದನ್ನು ಕೂಡ ಉಪಯೋಗಿಸ್ಬೇಕು ಅಂತ ಕೂಡ ಕೋರ್ಕೊಳ್ತಾ ಇದ್ದೀನಿ.